ಮಧುಗಿರಿ ಪಟ್ಟಣದ ತಾಲೂಕು ಆಡಳಿತ ಕಚೇರಿ ಆವರಣದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಆಯೋಜಿಸಿದ್ದ ಕಂದಾಯ ಅದಾಲತ್ ಕಾರ್ಯಕ್ರಮದ ಅಡಿ ಈ ಪೌತಿ ಖಾತೆ ಆಂದೋಲನ ಮತ್ತು ಸಾರ್ವಜನಿಕರ ದರಖಾಸ್ತು, ಪೋಡಿಯಾಗದ ಆಸ್ತಿಗಳ ಆಕಾರ ಬಂದ್ ಹಾಗೂ ಪಹಣಿ ಕಾಲಂ 3 ಮತ್ತು 9ರ ನಮೂದಿನಲ್ಲಿನ ವ್ಯತ್ಯಾಸಕ್ಕೆ ಸಂಬಂಧಿಸಿದಂತೆ ಸರ್ಕಾರದ ಆದೇಶದಲ್ಲಿ ಗಣಕೀಕೃತ ಪಹಣಿಗಳಲ್ಲಿರುವ ಲೋಪದೋಷವನ್ನು ಸರಿಪಡಿಸಲು ಸಾರ್ವಜನಿಕರಿಂದ ಅಹವಾಲುಗಳನ್ನು ಅಧಿಕಾರಿಗಳೊಂದಿಗೆ ಸ್ವೀಕರಿಸಿ ತ್ವರಿತಗತಿಯಲ್ಲಿ ಎಲ್ಲ ಮನವಿಗಳಿಗೂ ಸ್ಪಂದಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದೆ. ಹಾಗೂ ಇದೇ ಸಂದರ್ಭದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆಯನ್ನ ಮಾಡಲಾಗಿದೆ.
ಅವಕಾಶ ಇದೆ, ಅದನ್ನು ನಾವು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಇನ್ನ ಕೆಲವು ನಾನು ತಹಶೀಲ್ದಾರ್ಗೆ, AC ಅವರಿಗೆ ಮತ್ತೆ ತಿಪ್ಪೇಸ್ವಾಮಿ ಅವ್ರಿಗೂ ಕೂಡ ಈಗಾಗಲೇ ಗಮನಕ್ಕೆ ಬಂದಿದೆ ಅವರಿಗೆ. ಕೆಲವು ಇಲ್ಲಿ ಕಮಿಟಿನಲ್ಲಿ ಹಿಂದೆ ಇದ್ದಂಥ ಸಂದರ್ಭದಲ್ಲಿ ಸುಮಾರು 122 ಜನಕ್ಕೆ ಮಂಜೂರಾತಿ ಆಗಿದೆ. ಆದರೆ ಮಂಜೂರಾತಿ ಆದವರಿಗೆ ನಾವು ಇನ್ನೂ ಕೂಡ ಅವರಿಗೆ ಸಾಗುವಳಿ ಚೀಟಿ ಕೊಟ್ಟಿಲ್ಲ, ಖಾತೆನೂ ಇಲ್ಲ, ಯಾವುದೂ ಇಲ್ಲ, ಆ ಥರ ಇದ್ದಾವೆ. ಅದ್ರ ಬಗ್ಗೆನೂ ಕೂಡ ಗಮನ ಹರಿಸಿ ಆದಷ್ಟು ಜಾಗ್ರತೆ ಅದ್ರ ಬಗ್ಗೆ ತೀರ್ಮಾನ ಮಾಡಿ ಅವರಿಗೆ ಸಾಗುವಳಿ ಚೀಟಿ ಕೊಡೋದು ಏನು ಮಾಡೋದು ಅಂತ ಅರ್ಜೆಂಟ್ ಆಗಬೇಕು ಅಂತಕ್ಕಂಥದ್ದು ನನ್ನ ಆಶಯ. ಇನ್ನೊಂದು 100 ಜನ ಸಾಗುವಳಿ ಚೀಟಿ ತಗೊಂಡವ್ರು ಅವರು, ಆದರೆ ಅವ್ರಿಗೇನು ಖಾತೆ ಇಲ್ಲ, ಪಾಣಿ ಇಲ್ಲ. ಅವರೊಂದಷ್ಟು ಜನ ಅರ್ಜಿಗಳು ಇವತ್ತು ಅರ್ಜಿ ಇಸ್ಕೊಳಕ್ ಹೊರಟ್ರೆ ಅವೇ ಜಾಸ್ತಿ ಬರ್ತವೆ. ಈಗ ಅವ್ ಯಾರೋ ಬಂದು ಕೂತವನು ಇಲ್ಲಿ ನೋಡಿ, ಅದೇನೋ ಅಲ್ಲಿ ಟವಲ್, ಟರ್ಕಿ ಟವಲ್ ಗಿರಾಕಿ, ಅವನ್ ಅದೇ ಕೆಲಸ. ಯಾರನ್ನ ಒಂದು ಸಭೆ ನಡೀತಾ ಇದ್ದಾನೆ, ಒಂದು ಅರ್ಜಿ ಹಿಡ್ಕೊಂಡ್ ಬಂದ್ಬಿಡ್ತಾನೆ. ಅರ್ಜಿ ಕೊಡಕ್ ಬಿಡ್ಲಿಲ್ಲ ಅಂದ್ರೆ ಪೊಲೀಸ್ನವ್ರ ಮೇಲೆ ಜಗಳ. ಅವ್ರ ಪಾಪ ಅರ್ಜಿ ಕೊಟ್ಟು ಕೊಟ್ಟು ಅವ್ರಿಗೇನೆ ಅವನ ಆಸೆ. ಮತ್ತೆ ಬಹಳಷ್ಟು ವಿಚಾರಗಳನ್ನ ಈ ರಸ್ತೆ ವಿಚಾರದಲ್ಲಿ ಹೇಳಿದ್ದಾರೆ. ನಕಾಸೆ ರಸ್ತೆ, ಒಬ್ಬ ಮನುಷ್ಯ ತಿರ್ಗಾಡೋದು 8 ಅಡಿ ಜಾಗ, 2 ಇದ್ರೆ ಅದು ಗಾಡಿ ರಸ್ತೆ, ಬಂಡಿ ಜಾಡ್ ರಸ್ತೆ, ಅದಕ್ಕೆ 20 ಇದಾವೆ. ಇದೆಲ್ಲ 1935 ಆ ವರ್ಷದಲ್ಲಿ ಸರ್ವೆ ಮಾಡಿರೋದು ಇದು. ಇವಾಗಿನ ಅಧಿಕಾರಿಗಳು ಇವಾಗಿನ ವ್ಯವಸ್ಥೆನಲ್ಲಿ ಈ ರೀತಿ ಸರ್ವೆ ಅಂತ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಯಾವ್ದಾರ ಗುಡ್ಡದ ಮೇಲೆ ಬೇಕಾದ್ರೆ ನೀವು ಸ್ಕೆಚ್ ಇಟ್ಕೊಂಡು ಹೋಗಿ, ಅಲ್ಲೂ ಬಾಲ್ಗುದ್ ಗುಡ್ಡ ಇರ್ತವೆ, ನಾವು ಹೋಗಕ್ಕೆ ಆಗಲ್ಲ. ಅಂತ ಜಾಗದಲ್ಲೂ ಕೂಡ ಆ ಇಸ್ವಿನಲ್ಲಿ, ಈಗಲಂತೂ ದೊಡ್ಡ ದೊಡ್ಡ ಎಲ್ಲ ಎಕ್ವಿಪ್ಮೆಂಟ್ಗಳು ಬಂದ್ಬಿಟ್ಟವೆ, ಇಲ್ಲೇ ಕೂತ್ಕೊಂಡು ಏನ್ ಬೇಕಾದ್ರೂ ಮಾಡ್ಬೋದು. ಆಮೇಲೆ ಯಾವ್ದನ್ನ ಅಳತೆ ಮಾಡೋದು ಎಲ್ಲ ಹಂಗೆಲ್ಲ ಮ್ಯಾನ್ಯುಯಲ್ ಎಲ್ಲ ಚೈನ್ ಹೇಳ್ಕೊಂಡು ಹೋಗ್ಬೇಕಾಯ್ತು. ಈಗ ಚೈನ್ ಎಲ್ಲ ತಪ್ಪಿಸ್ಬಿಟ್ಟವ್ ನಮ್ಮ ಕೃಷ್ಣ ಬೈರೇಗೌಡ ಬಂದು. ಅವಾಗ ಯಾವುದೇ ತಾಂತ್ರಿಕತೆ ಇಲ್ಲದೆ ಇದ್ದಂಥ ಕಾಲದಲ್ಲೂ ಕೂಡ ಎಷ್ಟು ಕರಾರುವಕ್ಕಾಗಿ ಭೂಮಿಯನ್ನ ಅಳತೆ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಬ್ರಿಟಿಷ್ನವರಲ್ಲಿ ನಾವು ಅದನ್ನು ಅವರಿಗೆ ಅಭಿನಂದಿಸಬೇಕು. ಆ ಸರ್ವೆ ನಂಬರ್ಗಳು.